ಆ ಸ್ಟೀಲ್ ಫ್ಯಾಕ್ಟರಿ ನಿರ್ಮಾಣಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ರು. ಹೀಗಾಗಿ ಖುದ್ದು ಸಿಎಂ ಸಿದ್ದರಾಮಯ್ಯ ಕಾಮಗಾರಿಗೆ ಬ್ರೇಕ್ ಹಾಕುವಂತೆ ಡಿಸಿಗೆ ಸೂಚಿಸಿದ್ರೂ ಕ್ಯಾರೆ ಎಂದಿರಲಿಲ್ಲ. ಟಿವಿ ನೈನ್ನಲ್ಲಿ ವರದಿ ಪ್ರಸಾರ ಆಗ್ತಿದ್ದಂತೆ ಕಾರ್ಖಾನೆ ನಿರ್ಮಾಣ ಕಾರ್ಯ ಸ್ಥಗಿತಗೊಳಿಸಲಾಗಿದೆ.
ಬ್ಯಾರಿಕೇಡ್ ಕಿತ್ತೆಸೆದು ಕಿಚ್ಚು, ಧಿಕ್ಕಾರದ ಕಹಳೆ, ಫ್ಯಾಕ್ಟರಿ ಸಿಬ್ಬಂದಿ ವಿರುದ್ಧ ಕಹಳೆ ಮೊಳಗಿದೆ. ಬಲ್ಡೋಟಾ ಸ್ಟೀಲ್ ಫ್ಯಾಕ್ಟರಿ ವಿರುದ್ಧ ಆಕ್ರೋಶ ಭುಗಿಲೆದ್ದಿತ್ತು. ಟಿವಿ ನೈನ್ ವರದಿಯಿಂದ ಜನರೀಗ ನಿಟ್ಟುಸಿರು ಬಿಟ್ಟಿದ್ದಾರೆ. ಸಿಎಂ ಆದೇಶಕ್ಕೂ ಕ್ಯಾರೆ ಎನ್ನದೇ ಫ್ಯಾಕ್ಟರಿ ನಿರ್ಮಾಣ. ಟಿವಿ ನೈನ್ ವರದಿ ಬೆನ್ನಲ್ಲೇ ಕಾರ್ಖಾನೆ ಕಾಮಗಾರಿ ಸ್ಥಗಿತ. ಕೊಪ್ಪಳದ ಹೊರವಲಯದಲ್ಲಿ ಬಲ್ಡೋಟಾ ಸ್ಟೀಲ್ ಫ್ಯಾಕ್ಟರಿ ನಿರ್ಮಾಣವಾಗ್ತಿದೆ. ಜಿಲ್ಲೆಯ ಜನರ ವಿರೋಧದ ನಡುವೆ ಫ್ಯಾಕ್ಟರಿ ನಿರ್ಮಿಸಲಾಗ್ತಿತ್ತು. ಹೀಗಾಗಿ ಫೆಬ್ರವರಿ ಇಪ್ಪತ್ನಾಲ್ಕರಂದು ಗವಿಮಠದ ಶ್ರೀಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿತ್ತು. ಮೊನ್ನೆಯಷ್ಟೇ ಕಾಮಗಾರಿ ಸ್ಥಗಿತಗೊಳಿಸುವಂತೆ ಸಿಎಂ ಸಿದ್ದರಾಮಯ್ಯ ಡಿಸಿಗೆ ಸೂಚಿಸಿದ್ರು. ಆದರೆ ಸಿಎಂ ಸಿದ್ದರಾಮಯ್ಯ ಸೂಚನೆ ಬಳಿಕವೂ ಫ್ಯಾಕ್ಟರಿ ಕಾಮಗಾರಿ ನಡೀತಿತ್ತು. ಈ ಬಗ್ಗೆ ಟಿವಿ ನೈನ್ ವರದಿ ಪ್ರಸಾರ ಮಾಡಿತ್ತು. ಸ್ಥಳೀಯರು ಕೂಡ ಕಾರ್ಖಾನೆಯ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಹೀಗಾಗಿ ಸದ್ಯ ಕಾರ್ಖಾನೆ ನಿರ್ಮಾಣ ಕಾರ್ಯಕ್ಕೆ ಬ್ರೇಕ್ ಹಾಕಲಾಗಿದೆ.
ಇವರು ಸರ್ಕಾರದ ಆದೇಶವನ್ನು ಪಾಲನೆ ಮಾಡಿದ್ದಿಲ್ಲ. ಸೊ ಹಾಗಾಗಿ ಮಾನ್ಯ ಜಿಲ್ಲಾಡಳಿತಕ್ಕೆ ನಾವು ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ನಿಮ್ಗೆ ಆದೇಶ ಮಾಡಿದ್ರು ಕೂಡ ಇನ್ನೂವರೆಗೆ ಆದರೂ ಬಂದ್ ಮಾಡಿಲ್ಲ ಅಂತೇಳಿ ಅವರು ಆದೇಶ ಕೇಳಿದರು. ಸೊ ಇವತ್ತು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಆದೇಶವನ್ನು ಮಾಡಿದ್ದಾರೆ. ಕಾಮಗಾರಿಯನ್ನು ತಕ್ಷಣ ನಿಲ್ಲುವಂತೆ ಈ ಮೂಲಕ ಸೂಚಿಸಲಾಗಿದೆ ಅಂತ.
ಟಿವಿ ನೈನ್ ವರದಿ ಬೆನ್ನಲ್ಲೇ ವಿಸಿ ನಾಲೆಗೆ ತಡೆಗೋಡೆ ನಿರ್ಮಾಣ. ಮಂಡ್ಯ ಜಿಲ್ಲೆಯಲ್ಲಿರೋ ವಿಸಿ ನಾಲೆ ಮೃತ್ಯುಕೂಪವಾಗಿತ್ತು. ತಡೆಗೋಡೆ ಇಲ್ಲದಕ್ಕೆ ಫೆಬ್ರವರಿ ಮೂರರಂದು ಅಪಘಾತವಾಗಿ ಮೂವರು ಪ್ರಾಣ ಕಳೆದುಕೊಂಡಿದ್ರು. ತಡೆಗೋಡೆ ನಿರ್ಮಿಸಲು ಗ್ರಾಮಸ್ಥರು ಆಗ್ರಹಿಸಿದ್ರು. ಈ ಬಗ್ಗೆ ಫೆಬ್ರವರಿ ನಾಲ್ಕರಂದು ವಿಸ್ತೃತ ವರದಿ ಪ್ರಸಾರ ಮಾಡಲಾಗಿತ್ತು. ಇದೀಗ ಟಿವಿ ನೈನ್ನಲ್ಲಿ ಸುದ್ದಿ ಪ್ರಸಾರವಾದ ಒಂದೇ ತಿಂಗಳಲ್ಲೇ ಹುಲಿಕೆರೆ ಗ್ರಾಮದಿಂದ ಜೈಪುರದವರೆಗೆ ಎರಡೂವರೆ ಕಿಲೋಮೀಟರ್ ಕಾವೇರಿ ನೀರಾವರಿ ನಿಗಮ ತಡೆಗೋಡೆ ತಲೆ ಎತ್ತಿದೆ.
ಮಾಧ್ಯಮಗಳು ಯಾವಾಗ ವರದಿ ಮಾಡೋಕ್ಕೆ ಶುರುವಾಯಿತೋ ಆಗ ಅಧಿಕಾರಿಗಳು ಎಚ್ಚೆತ್ಕೊಂಡು ತಡೆಗೋಡೆ ನಿರ್ಮಾಣಕ್ಕೆ ಮಾಡೋಕ್ಕೆ ಸ್ಟಾರ್ಟ್ ಆದರೆ ಈಗ ನೋಡಿ ತಡೆಗೋಡೆ ನಡೀತಿ ಕೆಲಸ ನಡೀತಾ ಇದೆ. ಇನ್ನೇನು ಒಂದು ಅರ್ಧ ಕಿಲೋಮೀಟ್ರ್ ದೂರ ಇರ್ಬೋದು, ಕಂಪ್ಲೀಟ್ ಆಗುತ್ತೆ ಇದು ಹುಲಿಕೆರೆ ಗಂಟ.
ಟಿವಿ ನೈನ್ ವರದಿ ಬಳಿಕ ಸ್ಟೀಲ್ ಫ್ಯಾಕ್ಟರಿ ನಿರ್ಮಾಣ ಕಾರ್ಯಕ್ಕೆ ಬ್ರೇಕ್ ಬಿದ್ದಿದೆ. ಇನ್ನೊಂದು ಕಡೆ ವಿಸಿ ನಾಲೆಗೆ ಕಬ್ಬಿಣದ ತಡೆಗೋಡೆ ನಿರ್ಮಿಸಲಾಗಿದ್ದು ಜನ ಟಿವಿ ನೈನ್ಗೆ ಧನ್ಯವಾದ ತಿಳಿಸಿದ್ದಾರೆ. ಕೊಪ್ಪಳದಿಂದ ಸಂಜಯ್ ಜೊತೆ ಪ್ರಶಾಂತ್, ಟಿವಿ ನೈನ್, ಮಂಡ್ಯ.